Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದ ತೀತಿರ ಧರ್ಮಜ ಉತ್ತಪ್ಪನವರು ಉಪಸ್ಥಿತರಿದ್ದಾರೆ. ಹಾಗೆಯೇ ನಮ್ಮ ಪೊನ್ನಂಸಂತೆ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಪೊನ್ನಂಸಂತೆ ವಲಯ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ರಾ ರಾಬಿನ್ ಬೋಪಣ್ಣವರು ನಮ್ಮೊಡನೆ ಉಪಸ್ಥಿತರಿದ್ದಾರೆ. ನಾನು ಮಾಯಮುಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎ ಎಸ್ ಟಾಟುಮುನಪ್ಪ. ಈ ಪತ್ರಿಕಾಗೋಷ್ಠಿಯನ್ನು ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮುಂದುವರಿಸ್ಕೊಡ್ಬೇಕು ಅಂತೇಳಿ ಕೇಳಿಕೊಳ್ತಿದ್ದೇನೆ.
ಮಾನ್ಯ ಪತ್ರಕರ್ತರು ಮತ್ತು ಮೀಡಿಯಾ ಬಂಧುಗಳೇ, ಈಗಾಗಲೇ ನಿನ್ನೆ ದಿವಸ ಹುಲಿ ಕಾರ್ಯಾಚರಣೆ ನಡೆದು ಹುಲಿಯನ್ನು ಅರಣ್ಯ ಇಲಾಖೆಯವರು ಹಿಡಿದು ಈಗಾಗಲೇ ಬನ್ನೇರುಘಟ್ಟ ಪ್ರಾಣಿ ಸ ಇದಕ್ಕೆ ಉದ್ಯಾನವನಕ್ಕೆ ಕಳಿಸಿದ್ದಾರೆ. ಆದರೆ ಈ ವಿಚಾರವಾಗಿ ಇವತ್ತು ಕೆಲವೊಂದು ಮೀಡಿಯಾಗಳಲ್ಲಿ ಮತ್ತು ಸುದ್ದಿ ವಾಹಿನಿಗಳಲ್ಲಿ ಬಂದಂತಹ ಕೆಲವೊಂದು ತುಣುಕುಗಳು ಮತ್ತು ಶಾಸಕರ ಜವಾಬ್ದಾರಿ ವಿಚಾರಗಳು ಮತ್ತು ತಮ್ಮೆಲ್ಲರ ಜವಾಬ್ದಾರಿ ವಿಚಾರಗಳನ್ನ ರೈತ ಸಂಘದವರು ಕೂಡ ಮಾತಾಡಿದ್ದಾರೆ, ಕೆಲವರು ಮಾತಾಡಿದ್ದಾರೆ. ಇದಕ್ಕೆ ಸ್ವಲ್ಪ ಸ್ಪಷ್ಟನೆ ಕೊಡಬೇಕಂತ ಹೇಳೋ ಒಂದು ನಿಟ್ಟಿನಲ್ಲಿ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕೂಡ ನಾವು ಕರೆದಿದ್ದೇವೆ. ತಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ಎಲ್ಲ ಕಡೆಗಳು ಕೂಡ ಇವತ್ತು ಅರಣ್ಯದಲ್ಲಿ ವೈಲ್ಡ್ ಲೈಫ್ ಏನು ವನ್ಯಜೀವಿಗಳ ಹಾವಳಿ ಜಾಸ್ತಿ ಆಗಿದೆ ಅಂತ ಹೇಳೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಇವತ್ತು ಆನೆಗಳಾಗಲಿ ಹುಲಿಗಳಾಗಲಿ ಇದೆಲ್ಲ ಇವತ್ತು ವಿಪರೀತವಾಗಿ ಇವತ್ತು ಸಾಮಾನ್ಯ ರೈತ ವರ್ಗದವರಿಗೆ ತುಂಬ ತೊಂದರೆ ಆಗ್ತಿರೋದಂಥ ಎಲ್ರಿಗೂ ತಿಳಿದಿರೋ ವಿಚಾರ ಮತ್ತು ಅದರಿಂದ ಅನುಭವಿಸ್ತಿರೋ ಕಷ್ಟಗಳು ಇಷ್ಟಷ್ಟಲ್ಲ. ಈಗಾಗಲೇ ಚಾಮರಾಜನಗರದಲ್ಲಿ ನಡೆದಂಥ ಒಂದು ಘಟನೆ, ಅದು ಕೂಡ ಒಬ್ಬ ರೈತನಿಗೆ ಅನ್ಯಾಯ ಆಗಿ ಅವನು ತನಗೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳುವ ಅವನು ನಡ್ಕೊಂಡ ರೀತಿಯಿಂದ ಅವನು ಇವತ್ತು ಜೈಲಲ್ಲೂ ಕೂಡ ಇರುವಂಥ ಪರಿಸ್ಥಿತಿ ಕೂಡ ಇದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಏನಂದರೆ ಸರ್ಕಾರದ ಕಾನೂನು. ಇವತ್ತು ಸರ್ಕಾರದ ಕಾನೂನು ಆ ರೀತಿಯಲ್ಲಿ ಇದೆ. ಅದರಿಂದ ಅದನ್ನು ಅರ್ಥಕೊಂಡು ಇವತ್ತು ಏನು ಮಾತಾಡುವಂತಹ ಯಾವುದೇ ಸಂಘಟನೆಗಳಿರಲಿ, ಯಾಕೆಂದರೆ ಸಂಘಟನೆಯವರು ಭಾರಿ ಜವಾಬ್ದಾರಿಕೆ ಇರುವವರು, ಅವರು ತಮ್ಮ ಜವಾಬ್ದಾರಿಕೆಯಲ್ಲಿ ಕೆಲವಾರು ವಿಚಾರಗಳನ್ನ ಹೋರಾಟ ಮಾಡಲೇಬೇಕು, ಜನಪರವಾಗಿ ನಿಲ್ಲುವಂಥದಕ್ಕೆ ಸ್ವಾಗತ. ಆದರೆ ಮೊನ್ನೆ ನಡೆದಂಥ ಬೆಸ್ಕೂಲ್ ನಡೆದಂತಹ ಒಂದು ಹುಲಿ ಕಾರ್ಯಾಚರಣೆ ಘಟನೆಯಲ್ಲಿ ನಾವು ಯಾವಾಗ ಹುಲಿ ಬಂದು ಅಲ್ಲಿ ಹಸುಗಳ ಒಂದು ಮೂರು ಹಸುಗಳಿಗೆ ಇದಾಯಿತು, ಆ ಸಂದರ್ಭದಲ್ಲೇ ನಮಗೆ ಕೂಡ ಅರಣ್ಯ ಇಲಾಖೆಯವರು ಮಾಹಿತಿ ಕೊಟ್ಟರು, ಅಲ್ಲಿ ಗ್ರಾಮಸ್ಥರುಗಳು ಮಾಹಿತಿ ಕೊಟ್ಟರು. ನಮ್ಮ ಇಲ್ಲಿ ಜೊತೆಲಿರೋ ರಾಬಿನ್ ಅವರು ತುಂಬಾ ಅದರ ಬಗ್ಗೆ ನಿಗಾ ವಹಿಸಿ ಅದ್ರ ಜೊತೆ ಮೂರು ದಿವಸಗಳಿಂದ ಅದ್ರ ಜೊತೆಲೇ ಹೋರಾಡಿದ್ದಾರೆ.
ಅಂತ ಒಂದು ಸಂದರ್ಭದಲ್ಲಿ ನಾವು ಕೂಡ ಅದೇ ಸಮಯಕ್ಕೆ ನಾವು ಎಂ ಎಲ್ ಎಗಳು ಕೂಡ ಎಂ ಎಲ್ ಎ ಜೊತೆ ಕೂಡ ಮಾತನಾಡಿ, ಮಾನ್ಯ ಪೊನ್ನಣ್ಣವರು ಕೂಡ ಅರಣ್ಯಾಧಿಕಾರಿಗಳ ಜೊತೆ ಮಾತಾಡಿ ಆದಷ್ಟು ಬೇಗ ಇದನ್ನ ಹಿಡಲಿಕ್ಕೆ ಒಂದು ಕಾರ್ಯಾಚರಣೆಗೆ ಮಾಡ್ಬೇಕಂತ ಹೇಳೋ ರೀತಿಯಲ್ಲಿ ಇವತ್ತು ಸಿ ಸಿ ಎಫ್ಗಳು ಮತ್ತು ರಾಜ್ಯದ ಸಚಿವರ ಜೊತೆ ಮಾತನಾಡಿ, ಯಾಕೆಂದ್ರೆ ಹುಲಿನ ಹಿಡಿಬೇಕಾದ್ರೆ ಯಾವುದೇ ಒಬ್ಬ ಇವರು ಹೇಳಿ ಒಂದೇ ಸಲ ಬಂದು ನೇರವಾಗಿ ಬಂದು ಹಿಡಿಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಕೇಂದ್ರದಿಂದ ಕೂಡ ಅದರ ಒಂದು ಪರ್ಮಿಷನ್ ಕೂಡ ನಾವು ತಗೊಳ್ಬೇಕಾಗ್ತದೆ. ಇದನ್ನೆಲ್ಲ ಅರ್ಥ ಕೂಡ ಮೊನ್ನೆ ಸುಮ್ಮನೆ ತಮ್ಮ ಬಾಯಲ್ಲಿ ಬಂದು ಏನೋ ಪ್ರತಿಭಟನೆ ಅಥವಾ ಅದಕ್ಕೆ ಒಂದು ಪೂರಕವಾಗಿ ಸಹಾಯ ಬರಲಿ, ಸಹಾಯ ಮಾಡಲಿಕ್ಕೆ ಜನರಿಗೆ ಸ್ವಾಂತನ ಹೇಳ್ಬೇಕು, ಜನರಿಗೆ ಸ್ಪಂದಿಸಬೇಕು. ಆದ್ರೆ ಅಲ್ಲಿ ಬಂದು ಜನರನ್ನು ಬೇರೆ ದಿಕ್ಕಿಗೆ ಎಳೆಯುವ ರೀತಿಯಲ್ಲಿ ಮಾತಾಡಬಾರ್ದು. ತಾವು ಗುದ್ದಲಿ ಪೂಜೆ ಮಾಡ್ಲಿಕ್ಕೆ ಮಾತ್ರ ಸೀಮಿತವಾ, ಅಲ್ಲ ಉದ್ಘಾಟನೆ ಮಾತ್ರ ಸೀಮಿತವಾ, ತಾವು ಬಂದು ಕಾರ್ಯಾಚರಣೆಗೆ ಅಲ್ಲಿ ಇರ್ಬೇಕು. ಯಾಕೆಂದ್ರೆ ಒಬ್ಬ ಜನಪ್ರತಿನಿಧಿ ಆದವರಿಗೆ, ಒಂದು ಸರ್ಕಾರದ ಜೊತೆ ಕೆಲಸ ಮಾಡೋರಿಗೆ, ನಮಗೆ ಕೂಡ ಅಷ್ಟೇ ಬೇಕಾದಷ್ಟು ಬೇರೆ ಬೇರೆ ತರದ ಕೆಲಸಗಳಿರ್ತದೆ. ನಿನ್ನೆ ಏನು ಹುಲಿ ಕಾರ್ಯಾಚರಣೆ ಆಗುವಾಗ ಏನ ಇದಕ್ಕೆ ಇರೋ ತಂಡ ಬಂತು, ಆನೆಗಳು ಬಂತು, ಅಥವಾ ಆ ಅದಕ್ಕೆ ಇರುವ ಟ್ರಾಂಕ್ಲೈಸರ್ ಇವ್ರನ್ನ ಕರ್ಕೊಂಡ್ಬಂದು ಪಶುವೈದ್ಯಗಳು ಬಂದ್ರು, ಎಲ್ಲರನ್ನೂ ಜೊತೆ ಕೂಡ ನಮಗೆ ನಿರಂತರವಾದ ಸಂಪರ್ಕ ಕೂಡ ಇತ್ತು ಅಧಿಕಾರಿಗಳ ಜೊತೆ. ಆದ್ರೆ ಅವ್ರ ಕಾರ್ಯಾಚರಣೆ ಬಂದಲ್ಲಿ ನಿಮ್ಮ ಗೇಜಿಗೆ ಹಾಕ್ತೀನಿ ಅಂತ ಹೇಳಿದ್ರೆ ಅದು ಹೇಳುವಂತ ಮಾತಲ್ಲ. ಯಾರಿಗೂ ಹಾಗೆ ಇನ್ನೂ ಪ್ರತಿಯೊಬ್ಬ ವ್ಯಕ್ತಿಗೂ ಅವನದೇ ಆದಂತ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಥವಾ ಅವನಂತ ಆತ್ಮಸಾಕ್ಷಿ ಅಂತ ಅವನಿಗಿರ್ತದೆ. ತಾವು ರಾಜಕೀಯ ವಿಚಾರವಾಗಿ ಆಗಬಾರ್ದು, ಇದು ಸಂಘಟನೆ ಹೋರಾಟದ ವಿಚಾರವಾಗಿರ್ಬೇಕು, ಇದು ರಾಜಕೀಯಕ್ಕೆ ವ್ಯವಸ್ಥೆಗೆ ಹೋಗುವಂತ ರೀತಿಯಲ್ಲಿ ಇರಬಾರ್ದು. ಆದ್ರಿಂದ ನಿನ್ನೆ ಏನ್ ನಡೆದಿದೆ ಆ ಹುಲಿ ಕಾರ್ಯಾಚರಣೆಯಲ್ಲಿ ಪ್ರತಿಯೊಂದು ವಿಚಾರದಲ್ಲೂ ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ಕೂಡ ಶಾಸಕರು ಮಾನ್ಯ ಮಂತ್ರಿಗಳ ಜೊತೆ ಮತ್ತೆ ಅಧಿಕಾರಿಗಳ ಜೊತೆ ಸಂಪರ್ಕ ಇಟ್ಕೊಂಡು ರಾತ್ರಿ ಹನ್ನೊಂದುವರೆ ಗಂಟೆಗೆ ಅದನ್ನ ಹಿಡಿಯುವಂತ ಸಂದರ್ಭದವರೆಗೆ ಕೂಡ ನಾವು ಟಚ್ ಅಲ್ಲಿದ್ದೆವು. ಪ್ರತಿ ಅಧಿಕಾರಿಗಳು ಕೂಡ ನನ್ನ ಹತ್ರ ಬೇಕಾದ್ರೆ ಮೊಬೈಲ್ ಅಲ್ಲಿ ಇದೆ, ಬೇಕಾದ್ರೆ ನಾನು ಡಾಕ್ಯುಮೆಂಟ್ ತೋರಿಸ್ತೀನಿ. ಪ್ರತಿಯೊಂದು ವಿಚಾರನೂ ಕೂಡ ನಮ್ಮ ಜೊತೆ ಕೂಡ ಮಾನ್ಯ ಡಿ ಎಫ್ ಅವರು, ಜಗನ್ನಾಥ್ ಅವರು, ಎ ಸಿ ಸಿ ಎಲ್ಲರೂ ಕೂಡ ನಮ್ಮ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಂಡು ಮಾತಾಡ್ತಿದ್ರು. ನಿನ್ನೆ ವಿಚಾರ ಭಾರಿ ವಿಷಾದನೀಯ. ಆದ್ರಿಂದ ಮುಂದಿನ ದಿನಗಳಲ್ಲೂ ಕೂಡ ಇದು ಯಾವುದೇ ಒಂದು ಟಿ ಆರ್ ಪಿಗೆ ಆಗುವಂತ ವಿಚಾರ ಆಗಬಾರ್ದು, ಇಲ್ಲಿ ನಿಜವಾಗಿ ವಿಚಾರ ಆಗಿರ್ಬೇಕು. ತಾವು ಬಂದು ಏನು ಅಧಿಕಾರಿಗಳಿಗೋ ಅಥವಾ ರೈತರಿಗೋ ಸ್ವಾಂತ ಸ್ವಾತನ ಹೇಳುವ ಸ್ವಾಂತನ ಹೇಳುವಂತ ವಿಚಾರವಾಗಿರ್ಲಿ, ಅವರಿಗೆ ಪರಿಹಾರ ಕೊಡೋ ವಿಚಾರ ತಾವು ಏನ್ ಬಂದ್ರೆ ಸ್ಪಂದಿಸಿದ್ರೆ ಓಕೆ. ಅಲ್ಲಿ ಬಂದು ಯಾವುದೋ ಒಂದು ವಿಚಾರನ ತೆಗೆದು ಒಂದು ಗುದ್ದಲಿ ಪೂಜೆ ಅಥವಾ ಬರೀ ಉದ್ಘಾಟನೆ ಅಂತ ಹೇಳಿದ ಮಾತು ಖಂಡನೀಯ. ಮುಂದಿನ ದಿನಗಳಲ್ಲಿ ಇಂಥ ಮಾತುಗಳು ತಾವು ದಯವಿಟ್ಟು ಆಡಬಾರ್ದು. ಮಾ ಆಡಿದ್ರೆ ನಾವು ಇದಕ್ಕೆ ತೀವ್ರವಾಗಿ ಕೂಡ ತೀಕ್ಷ್ಣ ಪ್ರತಿಕ್ರಿಯೆ ಕೂಡ ಮುಂದಿನ ದಿನಗಳಲ್ಲಿ ಮಾಡ್ಲಿಕ್ಕೆ ನಾವು ತಯಾರಿದ್ದೀವಿ ಅಂತಲೂ ಕೂಡ ನಾನು ಈಗ ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ನಿನ್ನೆ ಎಸ್ ಪೊನ್ನಣ್ಣವರು ಇವತ್ತು ಬೆಳಿಗ್ಗೆ ಕೂಡ ಹುಲಿ ಹಿಡಿದ ಮೇಲೆ ಈಗ ಬಂದರಘಟ್ಟಕ್ಕೆ ಅವರು ತೆರಳಿದ್ದಾರೆ. ಆ ಹುಲಿಯನ್ನು ಇದು ಕೂಡ ವೀಕ್ಷಿಸಿಕೊಳ್ಳುವ ಯಾವ ರೀತಿ ಇದೆ ಅಂತ ಹೇಳುದು. ಅವರು ಕೆಲವೊಂದು ಕಾರ್ಯನಿಮಿತ್ತವಾಗಿ ಇವತ್ತು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಅವರು ಬೆಂಗಳೂರಿನಲ್ಲಿ ಇದ್ರು. ಅವರು ಆ ಸಂದರ್ಭದಲ್ಲಿ ಬಂದು ಇಲ್ಲೇ ನಿಂತ್ಕೊಂಡು ನೋಡ್ಲಿಕ್ಕೆ ಆಗೋದಿಲ್ಲ. ಅದು ನಿಂತ್ಕೊಂಡು ನೋಡಿದ್ರೆ ಹುಲಿನ ಹಿಡಿದು ಬಿಡೋಕ್ಕಾಗೋದಿಲ್ಲ, ಅಲ್ಲ ಅವರೇನು ಹಿಡಿಯಕ್ಕಾಗ್ತದ? ಅದಕ್ಕೆ ಅವ್ರ ಕಾರ್ಯಾಚರಣೆಗೆ ಏನಿದೆ ಆ ಕೆಲಸಗಳನ್ನು ನಾವು ನಮ್ಮ ಜನಪ್ರತಿನಿಧಿಯಾದ ಶಾಸಕರಾದ ಪೊನ್ನಣ್ಣವರು ಮಾಡಿದ್ದಾರೆ. ಅದರಿಂದ ನಮ್ಮ ಎರಡು ಶಾಸಕ ಮಂತ್ರಗೌಡರು ಕೂಡ ಅಷ್ಟೇ ಜನಸ್ಪಂದನೆಯಲ್ಲಿ ಉತ್ತಮವಾಗಿ ಕೆಲಸ ಮಾಡ್ತಿದ್ದಾರೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಇಂಥ ಒಂದು ವಿಚಾರ ಮಾತಾಡುವಾಗ ತಾವು ದಯವಿಟ್ಟು ಇನ್ನೊಂದು ಬಾರಿ ನಾನು ನಿಮ್ಮನ್ನು ವಿನಂತಿಸಿಕೊಳ್ಳಿ, ಈ ತರದ ಇದಕ್ಕೆ ಹೋಗಬೇಡಿ ಅಂತ ಹೇಳೋದನ್ನ ನಿಮಗೆ ವಿನಂತಿಸಿಕೊಳ್ಳುತ್ತಾ, ನಿನ್ನೆ ಒಂದು ಕಾರ್ಯಾಚರಣೆಯಲ್ಲಿ ಅರಣ್ಯ ಇಲಾಖೆಯವರು ಭಾಗವಹಿಸಿ ಬಾರಿ ಉತ್ತಮವಾಗಿ ಕಾರ್ಯಾಚರಣೆ ಮಾಡಿ ಕೇವಲ ರಾತ್ರಿ ಹನ್ನೊಂದುವರೆ ಗಂಟೆಗೆ ತಂತ್ರಜ್ಞಾನ, ಉತ್ತಮ ತಂತ್ರಜ್ಞಾನದ ಡ್ರೋನ್ಗಳನ್ನ ತಗೊಂಡು ಬಂದು, ಮೂರ್ನಾಲ್ಕು ಡ್ರೋನ್ಗಳನ್ನ ತಗೊಂಡು ಬಂದು ಒಂದು ಕಂಟಿನ್ಯೂಸ್ ಆಗಿ ಒಂದು ಒಂದು ಒಂದರ ಮೂಲಕ ಹಿಡಿದು ಒಂದು ಅತ್ಯಾಧುನಿಕ ರೀತಿಯಲ್ಲಿ ನಿನ್ನೆ ರಾತ್ರಿ ಅದನ್ನ ಟ್ರಾಂಕ್ಯುಲೈಸ್ ಮಾಡಿ ಹಿಡಿದಿಟ್ಟಿದ್ದಾರೆ. ಅದಕ್ಕೆ ಹಿಡಿದು ಅದನ್ನು ಬೋನಲ್ಲಿ ತಗೊಂಡೋಗಿ ರಾತ್ರಿ ಸಾಗಿಸುವಂತ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಕೂಡ ಅರಣ್ಯ ಇಲಾಖೆ, ಯಾಕೆಂದ್ರೆ ಒಳ್ಳೆ ಕೆಲಸ ಮಾಡಿದಾಗ ಪ್ರಶಂಸೆ ಮಾಡಿದ್ರೆ ಮಾತ್ರ ಅವ್ರಿಗೆ ಕೂಡ ಒಂದು ಸಂತೋಷ ಆಗೋದು, ಮತ್ತೆ ಮುಂದಿನ ದಿನಗಳಲ್ಲಿ ಹುರುಪು ಕೂಡ ಬರೋದು. ಇದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಕೂಡ ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಆದಷ್ಟು ಬೇಗ ಆಜ್ಞೆಯನ್ನು ತರಿಸ್ಕೊಂಡು ಎಲ್ಲಿಯೂ ತೊಂದರೆ ಆಗದ ರೀತಿಯಲ್ಲಿ ಇದು ಮಾಡಬೇಕಾಗ್ತದೆ. ಇವತ್ತು ಟೈಗರ್ ಬ್ರೀ ಬ್ರೀಡಿಂಗ್ ಏರಿಯಾ ಅಂತ ಮಾ ಝೋನ್ ಅಂತ ಮಾಡಿದ್ರಿಂದ ಇವತ್ತು ನಾವೆಲ್ಲ ಈ ಭಾಗದ ಜನ ತೊಂದರೆಗೆ ಒಳಪಡ್ತಿದ್ದೀವಿ ನಾಗರಹೊಳೆ ಟೈಗರ್ ಬ್ರೀಡಿಂಗ್ ಏರಿಯಾದಿಂದ. ಅದರಿಂದ ಈಗ ಅದನ್ನ ಯಾವ ರೀತಿಯ ಹೋರಾಟಕ್ಕೆ ನಾವೆಲ್ಲ ಸಜ್ಜುಗೊಳಿಸ ಸಜ್ಜುಗೊಂಡು ಅದನ್ನ ನಾವು ಪರಿಹಾರ ಮಾಡುವಂತ ಕೆಲಸಕ್ಕೆ ನಾವೆಲ್ಲ ಇಳಿಯುವಂತ ಹೇಳೋದನ್ನ ನಾನು ಹೇಳುತ್ತಾ.
ಎಲ್ಲರಿಗೂ ನಮಸ್ಕಾರ. ನಾನು ಬೆಸಗೂರು ಗ್ರಾಮ ಪಂಚಾಯತಿ ಸದಸ್ಯ ಚೆಟ್ಟಿಮಾಡ ರಾಬಿನ್ ಬೋಪಣ್ಣ. ಮೊನ್ನೆ ತಾರೀಕು ಎಂಟರಂದು ನಮ್ಮ ಊರಿನಲ್ಲಿ ಒಂದು ನಾ ನಾ ಮೂರು ಹಸುಗಳ ಮೇಲೆ ಹುಲಿ ದಾ ಹುಲಿ ದಾಳಿ ಮಾಡಿ ದ ಮಾಡಿರ್ತದೆ. ಹಾಗೆ ನಾನು ನಮ್ಮ ಗ್ರಾಮದ ಗ್ರಾಮದಲ್ಲೆಲ್ಲ ವಿಚಾರ ತಿಳಿದು ನಾನು ಆ ಕೂಡಲೇ ಎಮ್ ಎಲ್ ಎ ಅವರಿಗೆ ಫೋನ್ ಮಾಡಿ ವಿಚಾರ ತಿಳಿಸಿದ ತಕ್ಷಣ ಎಮ್ ಎಲ್ ಎ ಅವರು ತಕ್ಷಣವೇ ಇದನ್ನು ಕ್ಯಾಪ್ಚರ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡುವ ಅಂತ ಹೇಳಿ ಮಾತಾಡಿದ್ರು. ಆ ಕೂಡಲೇ A C F, D C F, C C F ಅವರಿಗೆ ಫ ಕರೆ ಮಾಡಿ ಎಲ್ಲ ರೀತಿಯ ಕ್ರಮ ಕೈಗೊಳ್ಳುವಂತೆ ಅವರಿಗೆ ಮಾಹಿತಿ ಸೂಚನೆ ನೀಡಿರ್ತಾರೆ. ಆ ಸ ಮಾ ಸೂಚನೆ ನೀಡಿದ ತಕ್ಷಣ ಬೆಂಗಳೂರಿನಲ್ಲಿದ್ದ ಸಿ ಸಿ ಎಫ್ನವರು ತಕ್ಷಣ ಮಡಿಕೇರಿಗೆ ಹೋಗದೆ ನೇರ ನೇರ ಅಲ್ಲಿಗೆ ಹುಲಿ ದಾಳಿಯಾದ ಜಾಗಕ್ಕೆ ಬಂದು ಅದಕ್ಕೆ ತಕ್ಷಣ ಸ್ಪಂದಿಸಿರ್ತಾರೆ. ಹಾಗೆ ನಮ್ಮ ಎಮ್ ಎಲ್ ಎ ಅವರು ಪ್ರತಿಯೊಂದು ಕಾರ್ಯಾಚರಣೆಗೆ ಏನು ವ್ಯವಸ್ಥೆ ಬೇಕು ಆ ವ್ಯವಸ್ಥೆಯನ್ನು ಎಲ್ಲ ಅಚ್ಚುಕಟ್ಟಾಗಿ ಮಾಡಿಕೊಟ್ಟು ನಮ್ಮ ಭಾಗದಲ್ಲಿ ಭಾರಿ ಬಹಳ ವರ್ಷಗಳಿಂದ ಮಾಮೂಲು ಆಗ್ತಾ ಇದ್ದ ಹುಲಿ ಹಾವಳಿಯನ್ನು ತಡೆಗಟ್ಟಲು ಅವರ ಒಂದು ಶ್ರಮ ಇದೆ ಅಂತ ನಾನು ಬಹಿರಂಗದಿಂದ ಹೇಳಲು ಇಚ್ಛಿಸ್ತೇನೆ. ಹಲವಾರು ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಏನು ಅಂತ ಹೇಳಿದ್ರೆ ನಮ್ಮ ಶಾಸಕರು ಏನು ಬಂದ್ರ, ಅವರು ಏನು ಮಾಡಿದ್ರು, ಇವ್ರು ಏನು ಮಾಡಿದ್ರು ಅಂತ ಪ್ರಕಟಣೆಯಲ್ಲಿ ಮೂಲ ಹಲವಾರು ಜಾ ಸಾಮಾಜಿಕ ಜಾಲತಾಣದಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ದಯವಿಟ್ಟು ಈ ತಪ್ಪು ಮಾಹಿತಿಯನ್ನು ಬಿಟ್ಟು ಅವರ ಒಂದು ಶ್ರಮದಲ್ಲಿ ಈ ಕಾರ್ಯಾಚರಣೆ ನಡೀತು ಅಂತ ಹೇಳುವ ಭಾವ ಭಾವನೆಯನ್ನು ತಾವುಗಳು ನಮ್ಮ ಗ್ರಾಮಕ್ಕೆ ನಮ್ಮ ಬಂದು ನಮ್ಮ ಹುಲಿ ಕಾರ್ಯಾಚರಣೆ ಮಾಡಿ ಹುಲಿಯನ್ನು ನಿನ್ನೆ ರಾತ್ರಿ ಹನ್ನೊಂದುವರೆಗೆ ಸೆರೆ ಹಿಡಿತಾರೆ. ನಮ್ಮ ಗ್ರಾಮಸ್ಥರಿಗೆ ಒಂದು ನಿಟ್ಟುಸಿರು ಬಿಡುವಂಥ ಒಂದು ಪ್ರಸಂಗ ಆಗುಂಟು. ಆದ್ದರಿಂದ ನಾವು ಗ್ರಾ ಬೆಸಗೂರು ಗ್ರಾಮಸ್ಥರ ಪರವಾಗಿ ನಾನು ಇವತ್ತು ಶಾಸಕರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೆ ಅರಣ್ಯ ಅಧಿಕಾರಿಗಳಿಗೂ ಆಗ ಪ್ರತಿಯೊಂದು ಅಧಿಕಾರಿಗಳು ಶ್ರಮಪಟ್ಟು ಕೆಲಸ ಮಾಡಿರ್ತಾರೆ. ಅವರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ಹಾಗೂ ನನ್ನ ವೈಯಕ್ತಿಕ ಪರವಾಗಿ ಆರ್ಥಿಕ ಅಭಿನಂದನೆಗಳು ಈ ಮುಖಾಂತರ ಅಭಿ ಸಲ್ಲಿಸುತ್ತೇನೆ. ಧನ್ಯವಾದಗಳು.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.